ನಮಸ್ಕಾರ ಸ್ನೇಹಿತರೆ, ನಾನು ಅಮರೇಶ್ ಖಾನಾಪುರ ಅಂತ ಹೇಳ್ಬಿಟ್ಟು ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕು ಖಾನಾಪುರ ಗ್ರಾಮ. ಏನಂತಂದ್ರೆ ಭಾಳಷ್ಟು ನಾವು ಗೊಬ್ಬರ ಬಳಕೆ ಮಾಡಿಲ್ಲ. ಬಟ್ ಏನಪ್ಪ ಅಂದ್ರೆ ನಾನು ಡಿ ಎ ಪಿ ಔಷಧಿನೇ ಸಿಂಪಡಿಸಿ ನೀವು ನೋಡ್ಬೋದು. ಇನ್ನೊಂದು ಸ್ವಲ್ಪ ಸ್ವಲ್ಪ ಮುಂದ್ಗಡೆ ಬನ್ನಿ, ತೋರಿಸ್ರಿ ಅವ್ರಿಗೆ ಬೆಳಗ್ಗೆ. ಅಂದರೆ ನಾವು ಬ ಗೊಬ್ಬರನ ಭಾಳಷ್ಟು ಬಳಸಿಲ್ಲ, ನ್ಯಾನೋ ನ್ಯಾನೋ ಒಂದು ಔಷಧಿನೇ ಏನೋ ಇದನ್ನೇ ಸಿಂಪಡಿಸಿ ಹತ್ತಿ ಕೂಡ ಚೆನ್ನಾಗಿ ಬಂದಿದೆ. ಏನಪ್ಪ ಅಂದ್ರೆ ಅತಿ ಹೆಚ್ಚಾಗಿ ಗೊಬ್ಬರನ ಕಡಿಮೆ ಮಾಡಿ ಒಟ್ಟು ಈ ಒಂದು ನ್ಯಾನೋ ಡಿ ಎ ಪಿನೇ ಬಳಸಿ ಇದೇ ಥರ ಬೆಳೆ ಬರುತ್ತೆ ಅನ್ನೋದು ನಾನೊಂದು ನಿಮಗೆ ಬೆಳೆ ತೋರಿಸ್ತೇನೆ, ಈ ಒಂದು ವಿಚಾರನ ಹೇಳ್ತಾ ಇದ್ದೀನಿ. ಯಾಕಂದರೆ ನಾವು ಅತಿಯಾದ ಗೊಬ್ಬರ ಬಳಸೋದ್ರಿಂದ ಏನಾಗುತ್ತೆ, ಗಿಡಗಳು ಒಣಗೋದು, ಒಂದಷ್ಟು ಸಮಸ್ಯೆಗಳಾಗ್ತವೆ. ಗೊಬ್ಬರ ಬ ಸ್ವಲ್ಪ ಕಡಿಮೆ ಬಳಸಿ, ಬಟ್ ಈ ಒಂದು ನ್ಯಾನೋ ಡಿ ಎಫ್ನ ಜಾಸ್ತಿ ಬಳಸಿ ಅನ್ನೋದನ್ನು ನಾನೊಂದು ರೈತಾಗಿ ಎಲ್ಲ ರೈತರಿಗೆ ಮನವಿ ಮಾಡ್ಕೊತೀನಿ ಈ ಒಂದು ಹೊಲದಲ್ಲಿ ಮುಖಾಂತರ. ಈಗ ನಾವು ಇನ್ನೊಂದು ಏನಂದ್ರೆ ಗೊಬ್ಬರ ಹೊತ್ಕೊಂಬರೋದು ಅವಶ್ಯಕತೆ ಇರಲ್ಲ. ಈಗ ಗಾಡಿನ ಮಾಡ್ಕೊಂಡು ಗೊಬ್ಬರ ತೊಗೊಂಬಂದು ಔಷಧಿ ಗೊಬ್ಬರ ಹಾಕೋಂಥ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಇದರಲ್ಲೆಲ್ಲ ಒಂದು ಗೊಬ್ಬರದ ಇದಿರುತ್ತಲ್ವ, ಅಂದರೆ ಗೊಬ್ಬರ ಗೊಬ್ಬರನ ನಾವು ತೊಗೊಂಬಂದು ಅಷ್ಟೇ ಹಾಕಿದಷ್ಟೇ ಆಗುತ್ತೆ. ಅಂದರೆ ತುಂಬ ದೂರದಿಂದ ಹೊತ್ಕೊಂಬಂದು ಗೊಬ್ಬರ ಹಾಕಿ ಇದು ಮಾಡೋಂಥ ಅವಶ್ಯಕತೆ ಏನಿಲ್ಲ, ಇದೇ ಒಂದು ಗೊಬ್ಬರ ಥರ ಆಗುತ್ತೆ. ಈಗ ನಾವು ಇದು ನ್ಯಾನೋ ಡಿ ಎ ಪಿ ಒಂದು ಸಿಂಪಡಿಸೋದ್ರಿಂದ ಏನಪ್ಪ ಅಂತಂದ್ರೆ ಆ ಕೆಂಪು ರೋಗ ಕೂಡ ಇಲ್ಲ. ಅಂದರೆ ಈಗ ಆಲ್ರೆಡಿ ಸುಮಾರು ದಿನಗಳು ಬೆಳೆಯಿದೆ, ಇದು ಭಾಳಷ್ಟು ಮಳೆ ಬಂದರೂ ಕೂಡ ಕೆಂಪು ರೋಗ ಇಲ್ಲ. ಯಾಕಂದ್ರೆ ಇದನ್ನು ಸಿಂಪಡಿಸ್ತಾ ಇರೋದ್ರಿಂದ ಒಂದು ಗೊಬ್ಬರ ನಾವು ಹಾಕಿಲ್ಲ, ಬಟ್ ಏನಪ್ಪ ಅಂದ್ರೆ ಇದನ್ನು ಸಿಂಪಡಿಸ್ತಾ ಇರೋದ್ರಿಂದ ಕೆಂಪು ರೋಗ ಕೂಡ ಇಲ್ಲ. ಭಾಳ ಒಂದು ಬೆನಿಫಿಟ್ ಆಗುತ್ತೆ. ನನ್ನ ಒಂದು ಅಭಿಪ್ರಾಯನ ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಾನು ನ್ಯಾನೋ ಡಿ ಎ ಪಿ ಜಾಸ್ತಿ ಬಳಕೆ ಮಾಡಿರೋದ್ರಿಂದ ಬಟ್ ಈ ವಿಚಾರನ ಹೇಳ್ತಾ ಇದ್ದೀನಿ. ಯಾವುದೇ ಒಂದು ಕೆಂಪು ರೋಗ ಇಲ್ಲ. ನೀವು ಸುಮಾರು ಈಗ ಭಾಳಷ್ಟು ದಿನದ ಬೆಳೆ ಇದೆ, ಸಾಕಾಗಷ್ಟು ಮಳೆ ಬಂದರೂ ಕೂಡ ನೋಡಿ ನೀವು ಹೊಲಕ್ಕೆ ತುಂಬ ಎಲ್ಲಾದರೂ ಒಂದು ಕೆಂಪು ರೋಗ ಕಾಣುತ್ತೆ ನೋಡಿ. ಯಾಕಂದರೆ ನ್ಯಾನೋ ಡಿ ಎ ಪಿಲಿ ಒಂದು ಕೆಂಪು ರೋಗ ತಡೆಯುವ ಒಂದು ಸಾಮರ್ಥ್ಯ ಕೂಡ ಇರುತ್ತಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನೇನಪ್ಪ ಅಂದ್ರೆ ರೈತರಿಗೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ ನ್ಯಾನೋ ಡಿ ಎ ಪಿ ಮತ್ತು ನಾನೋ ಹೀರೋ ನ್ಯಾನೋ ಯೂರಿಯಾನೇ ನೀವು ಬಳಸಿ. ಯಾಕಂದ್ರೆ ಇದರಲ್ಲೆಲ್ಲ ಈ ಒಂದು ಗೊಬ್ಬರ ಇರುತ್ತೆ. ಬಟ್ ಹಾಗಾಗಿ ಏನಂದರೆ ಗೊಬ್ಬರ ಹಾಕಂತದನ್ನು ಕಡಿಮೆ ಮಾಡಿ, ಏನು ನೀವು ಹಾಕ್ತಿರಲ್ವ ಗೊಬ್ಬರ, ಬೇರೆ ಬೇರೆ ರೀತಿಗೆ ಹಾಕಂಥ ಗೊಬ್ಬರಗಳನ್ನ ಕಡಿಮೆ ಮಾಡಿ ಈ ಒಂದು ಔಷಧಿನ ಸಿಂಪಡಿಸಿದಾಗ ಗೊಬ್ಬರ ಅಂಶ ಇದರಲ್ಲಿರುತ್ತೆ, ಬಟ್ ಬೆಳೆ ಕೂಡ ಚೆನ್ನಾಗಿ ಬರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.